ಅದಕ್ಕೆ ಚೆನ್ನಾಗಿದ್ದೀರಾ? ಅಣ್ಣ ಇಲ್ಲ? ಹ್ಞೂ, ಚೆನ್ನಾಗಿನಿ ಕಣ್ಮಗ. ಎಸದಿ, ನೀನು ಹೆಂಗಿದ್ದಿ? ಹ್ಞೂ, ನಾನು ಹಿಂಗೆ ಇವನಿ ಕಣದ್ಕೆ. ಸರಿ, ಇದಕ್ಕೆ ಇದಕ್ಕೆ ಇಲ್ಲಿದ್ದೀರಿ? ಹೊಸ ಮನೇಲಿ ಇಲ್ವಾ? ಹ್ಞೂ, ಇಲ್ಲ ಕಣದ್ಕೆ. ಹ್ಞೂ, ಇಲ್ಲೇ ಇರೋದೀಗ. ಯಾಕೆ? ಅಯ್ಯೋ, ಅದು ಏನಿಲ್ಲ ಕಣದ್ಕೆ, ಬಣ್ಣ ಒಡ್ಸಕ್ಕೆ ಅಂದ್ಬಿಟ್ಟು ಇಲ್ಲಿ ಬಂದೀವಿ. ಇನ್ನೇನು ಇನ್ನೇನು ಮಗ, ಫೋನು ಮಾಡೋಕ್ಕಿಲ್ಲ, ಫೋನ್ ಮಾಡ್ರೆ ಎತ್ತಕ್ಕೂ ಇಲ್ಲ. ಯಾಕೆ, ನಾವು ಏನು ಮಾಡಿದವು ಮಗ? ಯಾಕೆ ಹಿಂಗೆ ಅಡಿಗೆ ನೀನು? ಅಯ್ಯೋ, ಅದಕ್ಕೆ ಬೇಜಾರು ಮಾಡ್ಕೋಬೇಡಿ ಕಣದ್ಕೆ. ಯಾಕೋ ನನ್ನ ಮನ್ಸೇ ಸರಿಯಿಲ್ಲ ಕಣದ್ಕೆ, ಅದಕ್ಕೆ ಫೋನ್ ಎತ್ತಿತ್ತಿಲ್ಲ. ಯಾಕಂಗಂದು? ಏನಾಗಿತ್ತು? ಏನಾಗಿದ್ದದು? ಅಯ್ಯೋ, ಏನು ಇಲ್ಲ, ಹುಷಾರಿತ್ತಿತ್ತಿಲ್ಲ. ಆ ಹುಷಾರಿಲ್ಲ ನಮ್ಗೆ ಹೇಳ್ಬೇಡ್ದ? ಸರಿ ಬಿಡು, ನೀನು ನಿಜಕ್ಕೂ ಮೊದ್ಲಂಗಿಲ್ಲ ಕತೆ. ಅದಕ್ಕೆ ಹಂಗೆ ಏನಿಲ್ಲ ಕಣದ್ಕೆ. ಹ್ಞೂ, ನಿಮ್ದು ಅಮ್ಮಯ್ಯ ಹಂಗೆಲ್ಲ ತಪ್ಪು ತಪ್ಪು ತಿಳ್ಕೊಬೇಡಿ ನೀವು. ಸಿಕ್ಕಿಲ್ಲ ಬಿಡು ಮಗ, ನಾನು ಯಾಕೆ ತಪ್ಪು ತಿಳ್ಕೊಳ್ಳನೆ ಅದಕ್ಕೆ ಅಂತಾನೆ. ಅಣ್ಣ, ಅವ್ವ, ಅಣ್ಣ ಅಲ್ಲಿ ಹೊಸ ಮನೆ ತಕೋಯ್ತಾ ಅಲ್ಲಿಂದ ಗೊತ್ತಿದ್ವಲ್ಲ. ಪದ್ಮ ಏನು ಮಾಡ್ರು ಬಿಡ್ಲಿಲ್ಲ. ಬಣ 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 ಅನ್ಕೊಂಡು ನಿನ್ಸ್ಕತು. ಬಣ ಟೀ ಕುಡಿವೆ ಅನ್ಕೊಂಡು ಹಾಲು ಕುಂತದೆ. ನಾನು ಬಂದ್ಬಿಟ್ಟೆ. ಟೀಗಿ ಕುಡಿಯೋಕಿಲ್ಲ. ಹೋಟ್ಲು ಮುಳುಗಿದ ಮೇಲೆ ಅಂತೂ ಮಗ ಏಸ್ಕಾದಂಗೆ ಆಗ್ಬಿಟ್ಟದಂಗೆ ಟೀ ಕಾಪಿ ಕಣ್ ಮಗ, ಕುಡಿಯೋಕೆ ಮನ್ಸು ಬರೋಕಿಲ್ಲ. ಅದಕ್ಕೆ ಪದ್ಮನ ಈಚೆಲೆ ಮಾತಾಡ್ಸ್ಕೊಂಡು ಬಾಬುಕ್ಕೆ ಅಂದ್ಬಿಟ್ಟು ನಾನು ಇತ್ತಾಗ ಬಂದೆ. ಅಣ್ಣ ಅಲ್ಲೇ ಕೂತ್ಕೊತು ಪದ್ಮನ ಮನೇಲಿ. ಬಾ ಹೋಗದ ಜೊತೆಲೇ ಮಗ. ಇಲ್ಲಕ್ಕ ಸುಮ್ಕಿರೋದಕ್ಕೆ ಈಗ ಹಬ್ಬ ಮಾಡ್ಬೇಡ್ದದ್ಕೆ. ಇಲ್ಲಿ ದೀಪ ಗೀಪ ಹಸ್ಬೇಡ್ದ? ಆಯ್ತು, ಹಸ್ಬಿಟ್ಟೆ ಬಾ. ಈಗ ನಾಳಿಕೆ ಒತ್ಲಂತೆ ಎಲ್ಲಾನು ರೆಡಿ ಮಾಡ್ಕೊಬಿಡು. ತಾರ್ಸಿ ಗುಡ್ಸಿ ರೆಡಿ ಮಾಡ್ಕೊಂಡು ಬಾ ಆಮೇಲೆ ದೀಪ ಹಸ್ಬಿಟ್ಟು. ಸರಿಯಾ? ಸರಿ, ಅದಕ್ಕೆ ಆಯಿತು. ಅದಕ್ಕೆ ಬೇಜಾರು ಮಾಡ್ಕೋಬೇಡಿ ಕಣದಕ್ಕೆ, ಫೋನ್ಗೆ ಎತ್ನಿಲ್ಲ ಅಂದ್ಬಿಟ್ಟು. ಆಮೇಲೆ ವಾಸ ಮನೆಗೆ ಹೋದಾಗ್ಲೂ ನೀವು ಒಂದು ಫೋನ್ ಮಾಡಿ ನಮ್ಗೆ ಹೇಳಿಲ್ಲ, ಬೇಜಾರಾಯ್ತು ಕಣ್ ಮಗ. ನೀನು ಏನಾರು ಅನ್ಕೋ, ಹಿಂಗೆ ಬದಲಾಯ್ತಾಳೆ ಅಂತ ಅನ್ಕೊಂಡಿತ್ತಿಲ್ಲ, ಹಿಂಗೆ ಬದಲಾದ್ಲಲ್ಲ ಅನ್ಕೊಂಡು ನಿಜಕ್ಕೂ ಹೊಸಿ ಬೇಜಾರಾಗ್ಲಿಲ್ಲ ಮಗ. ಏನವ ನಿನ್ನ ಮನ್ಸಲ್ಲಿ ಏನಿದ್ದದೋ ಯಾರು ಗೊತ್ತು? ನೀನು ಅದನ್ನೇ ಅವತ್ತು ನಡೆದಿದ್ನೇ ಮನ್ಸು ಗಂಟಿಸ್ಕೊಂಡು ಹಿಂಗೆಲ್ಲ ಇದು ಮಾಡ್ಕತೀಯ, ಬೇಜಾರು ಮಾಡ್ಕತೀಯ ಅಂತ ನಮ್ಗೆ ಏನವ ಗೊತ್ತು? ನಮ್ಗೆ ಏನು ಗೊತ್ತು ಹೇಳು? ಏನೋ ನಿಮ್ಮ ಮನ್ಸಲ್ಲಿರೋದು ನಮ್ಗೆ ಗೊತ್ತಿಲ್ಲ. ನಮ್ಮಲ್ಲಿ ಮಾತ್ರ ನೀನು ಮಾಡಬೇಡ್ದು, ಕರಿಬೇಡ್ದು, ಬಾವಣಿಸ್ಬೇಡ್ದು ಅನ್ನೋದು ನಮ್ಮ ಮನ್ಸಲ್ಲೂ ಇಲ್ಲ ಮಗ. ನಿನ್ನ ಮನ್ಸಲ್ಲಿ ನಮ್ಮ ಬಗ್ಗೆ ಏನಿದ್ದದು ಯಾರು ಗೊತ್ತು? ನಮ್ಮ ಮೇಲೆ ನಂಬಿಕೆ ಇರೋದು ಇಲ್ವೋ? ಹಂಗೇನಿಲ್ಲ ಕಣ್, ಸುಮ್ಕಿರೋದಕ್ಕೆ. ಹಂಗೇನಿಲ್ಲ ಕತ್ತೆ, ಇರಿ ನೀವೇ. ಇಲ್ಲ ಕಣ್, ಸುಮ್ಕಿರ್ ಮಗ. ಇನ್ನೇನು ಅತ್ತೆ ಬಂದಿತ್ತ ಹಬ್ಬ ಕೇಳಕ್ಕೆ? ಇಲ್ಲ, ಬಂದಿಲ್ಲ. ಬಂದದೇನೋ ಬತ್ತೀನಿ ಇವತ್ತು ಅಂತಿತ್ತು. ನಾನು ಹಿಂಗೆ ಎಸದೇರ್ ಮನೆಗೆ ಹೋಯ್ತೀನಿ ಅಂದಿದ್ಕೆ ನಾಳೆ ಕಾರ್ ಬರ್ಬೋದು ಅಷ್ಟೊತ್ತಿಗೆ. ಇಲ್ಲ, ಇವತ್ತು ಬಂದ್ಗಿಂದದೋ ಕಣೆ, ಏನೋ ಕಣೆ. ಬರ್ಲಿ ಸುಮ್ಕಿರೋದಕ್ಕೆ. ಇನ್ನೇನು ಹಬ್ಬ ಜೋರ? ಮಾಮೂಲಿ ಕಣ್ ಮಗ, ಮಾಮೂಲಿ ಮಗ. ತಕೋ ಸೀರೆ. ಅದಕ್ಕೆ ಹೋಗಿ ಮಾಡಕ್ಕೆ ಕೆಲ್ಸ ಇಲ್ಲ, ಅದನ್ನ ಬೇರೆ ತರ್ದಾರೆ ಅಂತಿತ್ತು ನೀವು. ಅಯ್ಯೋ, ನಾನು ತಗೊಬರೋದಂತಾನೆ ಅನ್ಕೊಂಡಿದ್ದೆ ಮಗ. ಹಬ್ಬಕ್ಕೆ ಹೋಗಕ ತಗೊಳ್ಳಿಬೇಕಲ್ಲ ಅಂತ ಅಂದಿದ್ರು ಅವರು. ಆಯ್ತು ಬಿಡಿ, ಹೋಗಾಗ ತಗೊಳಕಾಯ್ತದೆ ಅಂದ್ಬಿಟ್ಟು ಇದ್ದೆ. ರಶ್ಮಿನೇ ತಂದವಳೆ ಎಲ್ಲಾರ್ಗು ನಂದ. ನಕ್ಷತ್ರಂಗೂ ತಂದವಳೆ. ಬಂದಳೆ ನಕ್ಷತ್ರ. ಅವತ್ತು ಹೋಗಿ ಹೇಳಕ್ಕೆ ಅಂತ ಹೋಗಿದ್ರು. ಅದಕ್ಕೆ ಅದೇನೋ ಬಂದದ ಕಣೆ, ಬಿಟ್ಟದ ಗೊತ್ತಿಲ್ಲ. ಬರೋಕಿಲ್ಲ ಕಣಮ್ಮ ಅಂತ ಅಂತಿದ್ಲು. ಅವ್ರಿಗೂ ಹಬ್ಬ ಅಲ್ವೇ ಅಲ್ವಾ, ಅಲ್ವೇ ಎಡೆ ಗಿಡೆ ಎಲ್ಲ ಮಡಗ್ತಾರೆ. ನೋಡ್ತೀನಿ ಕಣಮ್ಮ, ಹಬ್ಬ ಆದ್ಮೇಲೆ ನೋಡ್ತೀನಿ, ಏನಾರ ಅತ್ತೆರು ಹೋಗು ಅಂದ್ರೆ ಬರ್ತೀನಿ ಅಂತ ಅಂದ್ಲು. ನಾನು ಸುಮ್ಮನೆ ಅದೇ ತೆಗೆ ಬಲವಂತ ಮಾಡಲಿಲ್ಲ. ಸೂರ್ಯಚಂದ್ರ ಅವರು ಅದೇನೋ ಅವ್ರ ಮಾವನ್ಗೂ ಹುಷಾರಿಲ್ಲ ಅಂದ್ಬಿಟ್ಟು ಅದಕ್ಕೆ ಈಗ ಅಲ್ಲಿ 20 ದಿವಸ ಹೋದವ್ರು ಇನ್ನು ಬಂದಿಲ್ಲ ಕಣದ್ಕೆ. ಅವ್ರ ಮಾವನ್ಗೆ ಏನು ಹುಷಾರಿಲ್ವಂತೆ. ಅದೇನು ಹುಷಾರಿಲ್ಲ, ನಾವು ಹೋಗಿಲ್ಲ. ಅದಕ್ಕೆ ಏನು ಮಾಡಕ್ ಹೋದಿರಿ? ಇವ್ರು ಒಂದು ನೆವೆ ತಕೊಂಡ್ ತಕೊಂಡ್ ಮಾಮೂಲಿ ವ್ಯಥ ಪ್ರಕಾರ ಕರ್ದಿ ಕರ್ದಿ ಹೋಯ್ತವೆ. ಜವಾಬ್ದಾರಿ ಇಲ್ಲ ಕಣದ್ಕೆ, ಸುಮ್ಮನೆ ನಾವಂಗ ಆಡೋದಷ್ಟೇ. ಅವಕ್ಕೆ ಇಷ್ಟನೇ ಇಲ್ಲ, ಏನು ಮಾಡಿರಿ? ಹೆಂಗೋ ಇರಲಿ ಬಿಡಿ ಅತ್ತಾಗೆ. ಅವ್ರು ಇಷ್ಟ ಇದ್ರೆ ಇರಲಿ, ಕಷ್ಟ ಆದ್ರೆ ಬಿಡ್ಲಿ, ತಲೆಗೆಡ್ಸ್ಕೊಳಕಿಲ್ಲ ಕಣದ್ಕೆ. ಅದಕ್ಕೆ ಸುಮ್ಮನೆ ಹೆಂಗೋ ಮಾಡ್ಕೊಂಡು ಹೋಗೋದು. ಮೈಸೂರು ಮನೆ, ಅಯ್ಯೋ ಮೈಸೂರು ಮನೆಯೇ ತಕೋ ಮಗ. ಯಾಕವ, ಯಾಕೆ ಮೈಸೂರು ಮನೆಯೇ ಅಂತಿದೀಯೇ? ಅಯ್ಯೋ ಏನದ್ಕೆ ಅವ್ವ ಹೇಳ್ನಿಲ್ವಾ? ಏನು ಹೇಳಿಲ್ಲ ಕಣ್ ಮಗ. ಯಾಕವ ಏನು? ಅಯ್ಯೋ ಮುಂಡೆ ಮಕ್ಕಳು ಮೋಸ ಮಾಡ್ಬಿಟ್ರಲ್ಲ ಅದಕ್ಕೆ ನಮಗೆ. ಏನವ ಏನು ಹಿಂಗಂತ ಇದೆಯಲ್ಲ ನೀನು? ಕಣದ್ಕೆ ಮೋಸ ಮಾಡ್ಬಿಟ್ರು ಮುಂಡೆ ಮಕ್ಕಳು. ಏನು ಮಾಡಿರಿ ಸುಮ್ಕಿರಿ ಅತ್ತಾಗೆ. ಅದಕ್ಕೆ ಇಲ್ಲಿರೋದು ಕಣದ್ಕೆ ನಿಮ್ಮ ಕುಟ್ಟಿ ಹೇಳಕ್ಕೆ ನನಗೆ ಬೇಜಾರಾಗಿ ನಾನು ಹೇಳಕ್ಕೆ ಹಿಂಗೆ ಹಿಂದೆ ಮುಂದೆ ನೋಡ್ತಾ ಇರೋದು. ಅಲ್ಲ ಕಣ್ ಮಗ, ಕಂಪ್ಲೇಂಟ್ ಕೊಡಿವ್ರಿ ಮುಂಡೆ ಮಕ್ಕಳನ್ನ. ಸರಿಯಾಗಿ ಮಾಡ್ಬೇಕಾಗಿತ್ತು ದರದ್ರ ಮುಂಡೆ ಮಕ್ಕಳನ್ನ. ದೇವ್ರಣಿಗೆ ವಿಷಯ ಅತ್ತೆನೂ ಹೇಳಿವಲ್ಲ, ಅತ್ತೆಗೆ ಹೇಳಿದ ನೀನು? ಅಯ್ಯೋ ಅದಕ್ಕೆ ಅವತ್ತಿನ ನಾನು ಹೇಳಿತಿಲ್ಲ ಕಣದ್ಕೆ. ನೆನೆ ದಿವಸ ಹಂಗಂತ ಹೇಳ್ದೆ ನಿಜ. ಅತ್ತೆನಾರು ಹೇಳ್ಬೇಡ್ದ ನಮಗೆ? ಒಟ್ಟಿಗೆ ಕೈಗೆ ಸಿಕ್ಕಿಲ್ಲ ಅತ್ತೆ, ಒಟ್ಟಿಗೆ ಹೇಳೋದು ಬಿಡೋದು ಅದೇನೋ ಕಾಣಪ್ಪ. ಅದೇ ಒಂದು ಅರ್ಧ ತಲೆನೋವು ಕಣದ್ಕೆ. ನಾನು ಅದಕ್ಕೆ ಫೋನ್ಗೇನು ಎತ್ತದಿತ್ತಿಲ್ಲ, ಯಾಕೋ ಒಂಥರ ಬೇಜಾರಾದಂಗೆ ಆಗ್ಬಿಟ್ಟಿತ್ತು ಜೀವನದಲ್ಲಿ. ಆಯ್ತು ಸುಮ್ಕಿರವ, ಆಯ್ತು ಸುಮ್ಕಿರು. ದರದ್ರ ಮುಂಡೆ ಮಕ್ಕಳು ಯಾವ ಕೆಲಸ ಮಾಡೋರು ನೋಡ್ ಮಗ. ಅವ್ರ ಮನೆ ಹಾಳು ಬಿದ್ದೋಗ, ಅವ್ರು ಯಾಕೊಟ್ಟೋಗ, ಅವ್ರು ಬರ್ಬಾರ್ ಬಂದೋಗ ಉದ್ದಾರ ಅದಾರ, ಯಾಕೊಟ್ಟೋಯ್ತಾರ ಸುಮ್ಕಿರು. ಹಿಂಗ ನ್ಯಾಯ ಮೋಸ ಮಾಡಿದ್ರೆ ಉದ್ದಾರ ಅದಾರ ಮುಂಡೆ ಮಕ್ಕಳು? ಯಾವ ಕೆಲಸ ಮಾಡೋರು ನೋಡ್ ಮತ್ತೆ ದರದ್ರ ಮುಂಡೆ ಮಕ್ಕಳು. ಏಯ್ ತೊಡಗಲ್ ಬಾಯಲ್ಲಿ ಮುನ್ನಾಕನ್ ಹೋಗು. ಅಯ್ಯೋ ಏನು ಮಾಡಿರೋದಕ್ಕೆ ನಮ್ಮ ಮನೆ ಬರ ಅಲೆ ಆಗ ಅಲೆ ಸುಮಾರು ದಿವಸ ಆಗೋಯ್ತು ಕಣಕ್ಕೆ. ಅದಕ್ಕೆ ನೀ ಏನು ಮಾಡಿರಿ? ಮನೆ ಮೇಲೆ ಬೇರೆ ಲೋನ್ ತಗೊಬಿಟ್ಟಿದ್ನಲ್ಲ 10 ಲಕ್ಷ, ನೀವು ಕೊಟ್ಟಿದ್ದ ದುಡ್ಡು ಇಲ್ಲ ಹೂನ್ ದುಡ್ಡು ಅದು ಹೋಯ್ತು. ಮನೆ ಮೇಲೆ ಲೋನ್ ತಗೊಂಡಿದ್ದೆ. ಅಯ್ಯೋ ಎಲ್ಲ ಈ ಟಾರ್ಗೆಟ್ ಹೋಯ್ತು ಕಣದ್ಕೆ. ಈಗ ಹೆಂಗೆ ಮಾಡೋದು ಅನ್ಕೊಂಡಿದ್ದೀರಿ? ನೋಡೋದ ಕಂಪ್ಲೇಂಟ್ ಕೊಟ್ಟಿವಿ, ಅದಕ್ಕೆ ಊರಿಗೆ ಬರೋದ ಅಂತ ಅನ್ಕೊಂಡಿವ್ನಿ. ನೋಡೋದ ಮಾದೇವನ್ಗಾರ ಹೇಳ್ತೀನಿ, ಯಾರಿಗಾರ ಪರಿಚಯ ಇರೋರ್ಗೆ ಹೇಳ್ಬಿಟ್ಟು ಪೊಲೀಸ್ನವ್ರಿಗೆ ಒಂಚೂರು ಪ್ರೆಷರ್ ಹಾಕ್ಸುರೆ ನೋಡೋದ ಬಿರ್ನೆ ಹುಡಿಕೊಟ್ಟಾಗಾರ ಹುಡಿಕೊಟ್ಟಾರೇನೋ ಅಂದ್ಬಿಟ್ಟು. ಹೇಳ್ಬೇಡ್ದ ನೀನು ಅವತ್ತೇ ಹೇಳಿದ್ರೆ ಇಷ್ಟೊತ್ತಿಗೆ ಹೆಂಗಾರು ಮಾಡ್ಬೋದಾಗಿತ್ತಲ್ಲ ಮಗ. ನೀನು ಸರಿ ಬಿಡು, ಆಯ್ತು. ನನಗೆ ಒಂಥರ ಬೇಜಾರಾಯ್ತದೆ ಕಣೆ ಸದಿ. ಏನು ಮಾಡೋಕ್ಕಾಗದಕ್ಕೆಲ್ಲ ನಮ್ಮ ಮನೆ ಬರ ಬಂದಿದ್ದೆಲ್ಲ ಅನ್ಭವಿಸ್ಲೇಬೇಕಲ್ವಾ ಬಿಡಿ, ಏನು ಮಾಡೋಕ್ಕಾಗಿಲ್ಲ. ದೊಡ್ಡತೆ ಇಲ್ಲೇ ಇದ್ದದಂದ್ರೆ ಎಲ್ಲಿದ್ದದು? ಪದ್ಮಕರ್ ಮನೆ ತಕ ಹೋಯ್ತಲ್ಲ, ಇದ್ದಿತ್ತಿಲ್ವ ಅಲ್ಲಿ? ಒಳಿಕೆ ಹೋಗ್ಲಿಲ್ಲ ನಾನು, ಈಚೆಲಿ ಮಾತಾಡ್ಸ್ಕೊ ಬಂದೆ ಇಲ್ಲ ಒಳಗಿತ್ತೇನೋ. ಅದಕ್ಕೆ ಕರ್ಕೊಂಡು ಹೋಗೋದಂತ ಕಣ್ ಮಗ. ಬಿಡು, ಅದಕ್ಕೆ ನಾನು ಜೊತೆಲಿ ಕರ್ಕೊ ಬರ್ತೀನಂತೆ. ಓ ನೀನೇ ಕರ್ಕೊ ಬಂದೀಯಾ? ಹ್ಞೂ ಸರಿ ಕಣವ. ಮತ್ತೆ ತಣ್ಣಿ ಮಣ್ಣು ಬಂದ್ಬಿಟ್ಮೇಲೆ ಹೋಯ್ತೀವಿ. ರತ್ನಿಗೂ ಹೇಳ್ಬೇಕನ್ ಮಗ, ಅವಳಿಗೂ ಹೇಳೇ ಇಲ್ಲ. ಫೋನ್ ಮಾಡಿದ ಎತ್ತುತ್ತೇ ಇಲ್ಲ. ಆಮೇಲೆ ಅವಳ ಗಂಡ ಒಂಥರ ಕ್ವಾಚ, ಇನ್ನು ಫೋನ್ ಗೀನ್ ಮಾಡೋರು ಕರ್ಕೊ ಬರೋಕಿಲ್ಲ. ಅವಳಿಗೆ ಇನ್ನು ಯಾರು ಅಂತ ಇದ್ದರು, ಯಾರು ಕರೆದರು ಅದಕ್ಕೆ ಹೋಗಿ ಹೇಳ್ಬಿಟ್ಟಾರೆ ಬರೋದ ಅಂದ್ಬಿಟ್ಟು ಕಣ್ಮಗ. ಏನು ಮಾಡಿ ಪಪ್ಪ, ಅದಕ್ಕೆ ಅವಳಿಗೊಂದು ಸೀರೆ ತಗೊಂಡಿವಿ, ಕೊಟ್ಬಿಟ್ಟು ಬತ್ತೀವಿ ಕಣ್ಮಗ. ಚೆನ್ನಾಗಿದ್ದದು ನೋಡಿ ಸೀರೆ. ನಿಮ್ಗೆ ತರಕ್ಕೆ ಬರಕ್ಕೆ ಹೊತ್ತಿಗೆ ಬಿಡಿ, ಚೆನ್ನಾಗದೆ ಕಣ. ನಿಮ್ಗೆ ಗೊತ್ತಿಲ್ಲ ತರಕ್ಕೆ ನನ್ಗನಾಗದೆ ಕತ್ ಸುಮ್ಕಿರಿ. ಅದಕ್ಕೆ ಮಾದೇವನ್ಗೊಂದು ಮಾತಂಗ ಅನ್ರೋದ್ಕೆ ಹಿಂಗೆ ಆಗದೆ ಅಂತ ಅತ್ತೆ ಹೇಳ್ದಾನೆ ಅದಲ್ಲ ಮಗ, ಹೇಳ್ಬೇಡ್ದ. ನಾನೇ ಈಗ ಹೋಯ್ತೀನಲ್ಲ, ಹಾಗೆ ಹೇಳ್ತೀನಿ, ಕುಣಿಸ್ಕೊಂಡು ಮಾತಾಡ್ತೀನಿ. ನೀನು ಬತ್ತೀಯಲ್ಲ, ತಳಾರ್ದಿಂದ ಮಾತಾಡೋದಬ್ಬ, ಕಂಪ್ಲೇಂಟ್ ಕೊಡಕ್ಕಾಯ್ತದ ಇನ್ನೊಂದ್ಸತಿ ಬೇಕಾರೆ.
ನೋಡದ ಯಾರ ಕೈಲಾರು ಫೋನ್ ಗೀನ್ ಮಾಡಿಸ್ಬಿಟ್ಟು ಒಂಚೂರು ಪ್ರೆಜರಾಗಿ ಮಾಡಿದ್ರೆ ಸರಿ ಆಯ್ತದೆ ಕಣ, ಅಲ್ವಾ? ಹ್ಞೂ ಕಣದ್ಕೆ. ಅಯ್ಯೋ, ಅದೇನೋ ಆದದು ಏನೋ ಅದಕ್ಕೆ ನನಗಂತೂ ಯೋಚನೆ ಆಗ್ಬಿಟ್ಟದ. ನಾವು ಅದನ್ನ ತೊರೆದ್ಬಿಟ್ಟ ಕಣದ್ಕೆ. ಅದು ಹೋಗಿದ್ ಲೆಕ್ಕವೇ ಇನ್ನು ಹೋಗಿದ್ದು ಬರೋಕಿಲ್ಲ. ಸುಮ್ಮನೆ ಯೋಚನೆ ಮಾಡಿ ಸುಖಿಲ್ಲ ಅಂದ್ಬಿಟ್ಟು ನಾನು ಅತ್ತ ಸುಮ್ಮನೆ ಆಗ್ಬಿಟ್ಟಿನಿ. ಕಾಣಕತ್ತು ಹೋಗವತ್ತಾಗೆ. ನಿಜಕ್ಕೂ ಈ ವಿಷಯ ಕೇಳಿ ನನಗಂತೂ ಭಾಳ ಬೇಜಾರಾಯ್ತು. ನೀನು ನೋಡು, ನಮ್ಮನ್ನ ಹೊರಗ್ಲೋರಂಗೆ ಮಾಡ್ಕೊಬಿಟ್ಟಲ್ಲ ಮಗ ನೀನು. ನಾವು ಅಷ್ಟು ಆಸೆ ಮಾಡ್ತೀವಿ, ಏನು ನಮ್ಮಿಂದ ಏನು ತಪ್ಪಾಗದೆ ಅಂದ್ಬಿಟ್ಟು ನೀನು ಹಿಂಗೆ ನಮ್ಮನ್ನ ಹಿಂಗೆ ದೂರ ಮಾಡ್ಕೊಂಡೆ ನೀನು. ಇಷ್ಟೆಲ್ಲ ಆದಮೇಲೆ ಒಂದು ಮಾತಾ ಫೋನ್ ಮಾಡಿ ನೀನು ಹೇಳ್ನಿಲ್ಲ ಅಂದಮೇಲೆ ಹಂಗ ನಾವು ಅಷ್ಟು ಬೇಡವಾಗ್ಬಿಟ್ಟಿದ್ವ ನಿನಗೆ? ಒಂದು ಮಾತ ನೀನು ನಮಗೆ ತಿಳಿಸಿಲ್ವಲ್ಲ ಮಗ ನೀನು. ನನಗಂತೂ ಭಾಳ ಬೇಜಾರಾಯ್ತದೆ ಕಣ್ ಮಗ. ಅಯ್ಯಪ್ಪ ದೇವ್ರೆ, ನಾವು ಎಷ್ಟು ಆಸೆ ಮಾಡ್ತೀವಿ ನಿಮ್ಮನ್ನ, ನಿಮ್ಗೆ ಯಾಕೆ ನಾವು ನಿಮ್ಮವ್ರು ಅನ್ಸಕ್ಕಿಲ್ಲ? ಹಾಂ, ಯಾಕಂಗೆ ಅನ್ಸಕ್ಕಿಲ್ಲ ಮಗ ನಿನಗೆ? ಹ್ಞೂ ಕಾಣೆ ಕಣವ. ಅಯ್ಯೋ ಬಿಡು, ನಮ್ಮಲ್ಲಿ ಇದ್ಬಿಟ್ರೆ ಸಾಕ, ನಿಮ್ಮ ಮನ್ಸಲ್ಲಿ ಇರ್ಬೇಕು ತಾನೇ. ಅದಕ್ಕೆ ಸುಮ್ಮನಿರೋದಕ್ಕೆ ಬೇಜಾರು ಮಾಡ್ಕೋಬೇಡಿ. ನಮ್ಮಲ್ಲಿ ತಪ್ಪದೆ ಕಣದ್ಕೆ. ಈಗ ಮನೆ ತಕೊಂಡಾಗ ಹೇಳ್ನಿಲ್ಲ, ಹಾಲು ಉಕ್ಸಾಗ ಹೇಳ್ನಿಲ್ಲ. ಈಗ ಮನೆ ಹೋಯ್ತು ಸಹಾಯ ಮಾಡಿ ಅಂತ ಯಾವ ಮಕ ಹೊತ್ಕೊಂಡು ಹೇಳವತ್ಕೆ ನಮ್ಮ ಸಂಸ್ಬಿಟ್ರದ್ಕೆ. ನಿಜಕ್ಕೂ ನಾವು ಅತಿಯಾಗ ಆಡ್ದೋ ಕಣದ್ಕೆ. ನಾನು ಅವ್ವ ದುಡ್ಡು ಗಿಡ್ ಕೊಡ್ನಿಲ್ವಲ್ಲ ಅನ್ನೋದೊಂದು ಬೇಜಾರಾಯ್ತು ನನಗೆ. ಅದಕ್ಕೆ ಹಂಗೆ ಮಕ್ ಮುನ್ಸು ಮಾಡ್ಕೊಬಿಟ್ಟೆ. ಅವನಿಂದನೇ ಅರ್ಧ ನೀವು ನಾವು ಗಲಾಟೆ ಮಾಡ್ಕೊಂಡಿದ್ದು. ಈಗ ಅವನೇ ಚೆನ್ನಾಗವಳು ನಿಮ್ಮ ಕೊಟ್ಟೆ, ನಾನು ನೋಡಿ ನಿಷ್ಠೂರ ಆಯಿತು. ಆಯಿತು, ತಪ್ಪಾಯಿತು ಕಣದ್ಕೆ. ಇನ್ಮೇಲೆ ನಾವು ಏನಿದ್ರು ಹೇಳ್ಕೊತೀನಿ, ಸುಮ್ಕಿರಿ. ಹ್ಞೂ, ನನಗೂ ಅಪ್ಪನ ಮನೆಗೆ ಬರೋಕ್ಕೆ ಆಸೆ ಇರಕ್ಕಿಲ್ವ? ಅದಕ್ಕೆ ಹೇಳ್ತಿರಲ್ಲ ನೀವು, ನನಗೆ ಆಸೆ ಇರಕ್ಕಿಲ್ವಾ? ನಿಮ್ಮ ಕುಟ ಎಲ್ಲ ಚೆನ್ನಾಗಿರ್ಬೇಕು ಅಂದ್ಬಿಟ್ಟು. ಕಾಣಕ್ಕಂತೂ ಹೋಗು, ಅದೇನೋ ಆಸೆ ಇಟ್ಕೊಂಡಿದ್ಯೋ ಏನೋ ನನಗೆ ಗೊತ್ತಿಲ್ಲ ಕಣವ. ಇಷ್ಟೆಲ್ಲ ಸಮಸ್ಯೆ ನಡುವು ನಮ್ಮ ಕುಟ್ಟಿ ಹೇಳಿಲ್ವಲ್ಲ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.